ಪೊಲೀಸ್ ಕಸ್ಟಡಿ ಇನ್ನುಳಿದವರಿಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಜೊತೆಗೆ ಏನೋ ವಾದ ಆಯ್ತು ಅಂದ್ರೆ ಕೋರ್ಟ್ನಲ್ಲಿ ರಿಮಾಂಡ್ ಅಪ್ಲಿಕೇಶನ್ ಅಕ್ಯೂಸ್ಗಳು ಕೊಟ್ಟಿರಲಿಲ್ಲ, ಎಲ್ಲ ಅಕ್ಯೂಸ್ಗಳು ಕೊಟ್ಟಿರಲಿಲ್ಲ, ಲಾಸ್ಟ್ ಟೈಮ್ ಕೊಟ್ಟಿರಲಿಲ್ಲ. ಅದು ವಾದ ವಿವಾದ ಎಲ್ಲ ಅಡ್ವೊಕೇಟ್ಗಳು ಇದು ಮಾಡಿದ್ವಿ. ಅಕ್ಯೂಸ್ ಆಗಲಿ ಅಕ್ಯೂಸ್ ಕೌನ್ಸಿಲ್ ಆಗಲಿ ರಿಮಾಂಡ್ ಅಪ್ಲಿಕೇಶನ್ ಕೊಟ್ಟಿರಲಿಲ್ಲ. ಈಗ ಬಂದು ಕೋರ್ಟಲ್ಲಿ ರಿಮಾಂಡ್ ಅಪ್ಲಿಕೇಶನ್ ಕೊಟ್ಟು ಪೊಲೀಸ್ ಕಸ್ಟಡಿ ಕೇಳಿದ್ರು. ಅದಕ್ಕೆ ವಾದ ವಿವಾದ ಆಗಿ ಕೊನೆಗೆ ಪೊಲೀಸರು 2/9/10/14 ಅವ್ರಿಗೆ 2 ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಫರ್ದರ್ ಇನ್ವೆಸ್ಟಿಗೇಷನ್ ಆಗಬೇಕು, ಮೊಬೈಲ್ ಎಲ್ಲ ಟ್ರೇಸ್ ಔಟ್ ಆಗಬೇಕು ಅಂತೇಳಿ.
ನಿಮ್ ಕ್ಲೈಂಟ್ಸ್ ಯಾರು ಸರ್? ನಿಮ್ ಕ್ಲೈಂಟ್ಸ್ 6 and 7 ಹೆಸರು?
ನಮ್ಮ clients accused number 6 and 7 Jagadish alias Jagga ಮತ್ತು ಅಕ್ಯೂಸ್ ನಂಬರ್ 7 ಅನುಕುಮಾರ್, ಇವರೆಲ್ಲ ಜುಡಿಷಿಯಲ್ ಕಸ್ಟಡಿ ಆಗಿದೆ.
ಕುಮಾರ್ ಅನ್ನೋರಿಗೆ ಈಗಾಗಲೇ ನಾನು ಅವ್ರಿಗೆ ಅವರ ತಂದೆ ಸತ್ತ ನಾನು ಪರ್ಮಿಷನ್ ಕೊಡಿಸಿದೆ. ಅವ್ರ ತಂದೆ ಪರ್ಮಿಷನ್ ಕೊಡಿಸಿ ಅವ್ರ ತಂದೆನ ಅವರು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿ ಬರಬೇಕು ಅಂತಕ್ಕಂಥದ್ದು ಹಿಂದೆ ಕೇಳಿದೆ, ಕೊಟ್ಟಿದ್ರು. ಇವತ್ತು ಯಥಾಸ್ಥಿತಿ ಪ್ರಕಾರ ಅಕ್ಯೂಸ್ಡ್ ನಂಬರ್ 6 ಮತ್ತೆ 7ಗೆ ಜುಡಿಷಿಯಲ್ ಕಸ್ಟಡಿ ಆಗಿದೆ. ಇದರಲ್ಲಿ 2, 9, 10, 14 ಮಾತ್ರ PC custody, ಇನ್ನುಳಿದಂತೆಲ್ಲ
14 ಎಲ್ಲ ಜುಡಿಷಿಯಲ್ ಕಸ್ಟಡಿ ಆಗಿದೆ.
ದರ್ಶನ್ ನೋಡಿದ್ರ? ದರ್ಶನ್ ನೋಡಿದ್ರ? ದರ್ಶನ್ ಪವಿತ್ರ ಗೌಡ ನೋಡಿದ್ರ?
ಎಲ್ಲ ನೋಡಿದ್ವಿ, ಆರಾಮಾಗಿದ್ರು. ಏನಂತ ಕಣ್ಣೀರ್ ಗಿಣ್ಣೀರ್ ಏನು ಬಂದಿರಲಿಲ್ಲ. ಆ ವಾದ ವಿವಾದ ನಮ್ಮ ಕೊಲೀಗ್ಸು ಅಡ್ವೊಕೇಟ್ ದಿವಾಕರ್ ಅವರು, ಅನಿಲ್ ಬಾಬು ಅವರು, ನಾವು ಶಿವರಾಜ್ ಅವರೆಲ್ಲ ವಾದ ವಿವಾದ ಮಾಡಿದ್ವಿ. ನಮ್ಮ ಅಕ್ಯೂಸ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. 2/9/10/14 ಅವರಿಗೆ 2 ದಿನ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದೀವಿ. ಸಾಯಂಕಾಲ 5 ಗಂಟೆಯಿಂದ 22ನೇ ತಾರೀಕು 5 ಗಂಟೆ ಕೊಟ್ಟಿದ್ದಾರೆ. 5 5:05ವರೆಗೆ 22ನೇ ತಾರೀಕು ಪ್ರೊಡ್ಯೂಸ್ ಮಾಡಬೇಕು ಮತ್ತು ಯಾವುದೇ ರೀತಿ ಇಲ್ಟ್ರೀಟ್ ಮಾಡಬಾರ್ದು. ಆಮೇಲೆ CCTV footage ಇಲ್ಲ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ CCTV footage ಆಗಬೇಕು. ಲಾಯರ್ ಸಮ್ಮುಖದಲ್ಲಿ ಇನ್ವೆಸ್ಟಿಗೇಷನ್ ಫರ್ದರ್ ಮಾಡಬೇಕು ಅಂತೇಳಿ ನಾವು ವಾದ ಮಾಡಿದ್ವಿ.
English, English, English.
Court 2 ದಿನ ಕಟ್ಟಿದ್ದಾರೆ further police custody. I am Satya Shivaraj, advocate. Client accused number 6 and 7.
What is the role?
What is the role?